Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತು ಒಂದು ಸ್ಪೆಷಲ್ ಬ್ಲಾಗ್ ಮಾಡೋಣ ಅಂತ. ನನ್ಗೆ ಸ್ವಲ್ಪ ಕಿಚನಿಗೆಲ್ಲ ಸ್ವಲ್ಪ ಯೂನಿಕ್ ಆಗಿ ಐಟಮ್ಸ್ಗಳು ಬೇಕಿತ್ತು, ಹಾಗಾಗಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಆಲ್ರೆಡಿ ಒಂದು ಟೂ ಡೇಸ್ ಆಗಿತ್ತು, ನಾನು ಬ್ಲಾಗ್ ಏನ್ ಮಾಡ್ಕೊಂಡಿರ್ಲಿಲ್ಲ. ಆ ಹಾಗಾಗಿ ಇವಾಗ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಎಷ್ಟು ಚೆನ್ನಾಗಿ ರ್ಯಾಪ್ ಮಾಡಿನೂ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಇವತ್ ನಾನು ಏನೇನ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ ನೋಡೋಣ. ನಂಗೆ ಸ್ವಲ್ಪ ಯುನಿಕ್ ಆಗಿ ಐಟಮ್ಸ್ ಬೇಕಿತ್ತು ಅಂತ ಹೇಳ್ಬಿಟ್ಟು, ನಮ್ಮ ಮನೇಲಿ ಏನ್ ಅಷ್ಟೊಂದು ಕಲೆಕ್ಷನ್ಸ್ ಇರ್ಲಿಲ್ಲ. ಸರಿ, ಹಾಗೇನೆ ಸ್ವಲ್ಪ ಕಡಿಮೆ ಪ್ರೈಸ್ ಅಲ್ಲೇನೆ ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡ್ ಬಂದಿರೋ ಅಂತದ್ದು. ನಿಮ್ ಜೊತೆನೆ ಯಾಕೆ ಶೇರ್ ಮಾಡ್ಬಾರ್ದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಅಂಡ್ ಇವಾಗ ಟೈಮ್ ಬಂದು ಒಂದು ಟೂ ತರ್ಟಿ ಆಗಿದೆ ಮಧ್ಯಾಹ್ನ. ಆಲ್ರೆಡಿ ಒಂದು ಟೂ ಟೂ ಡೇಸ್ ಆಗಿತ್ತು ನಾವು ಶಾಪಿಂಗ್ ಮಾಡ್ಕೊಂಡ್ ಬಂದು, ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿದೀನಿ. ಆಲ್ರೆಡಿ ಬಾಕ್ಸ್ ಎಲ್ಲಾನು ಓಪನ್ ಮಾಡಿದೀನಿ, ನೋಡ್ತಾ ಇರ್ಬೋದು ನೀವು. ಬಟ್ ಐಟಮ್ಸ್ ಎಲ್ಲಾನು ನಾನೇನು ಓಪನ್ ಮಾಡಿ ನೋಡಿಲ್ಲ. ಅಂಡ್ ಚೆನ್ನಾಗಿದೆ, ಯೂನಿಕ್ ಆಗಿದೆ ಐಟಮ್ಸ್. ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಹಾಗಾಗಿ ತುಂಬಾ ಸೌಂಡ್ ಇದೆ, ಹಾಗಾಗಿ ನಾನು ಮೈಕ್ ವೇರ್ ಮಾಡಿದ್ದೀನಿ. ಆ ಈಗ ಬನ್ನಿ, ಆ, ಏನೇನ್ ತಗೊಂಡಿದ್ದೀನಿ ನಮ್ಮನೆ ಕಿಚನ್ಗೆ ಅಂತ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಾ ಇದೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. ಬನ್ನಿ. ಫಸ್ಟ್ ನನ್ಗೆ ಓಪನ್ ಮಾಡಿ ನೋಡ್ಬಿಡ್ಬೇಕು, ಓಪನ್ ಮಾಡಿ ನೋಡ್ಬಿಡ್ಬೇಕು ಅಂತ ಅನಿಸ್ತಾ ಇತ್ತು. ಬೇಡ, ನಮ್ ವ್ಯೂವರ್ಸ್ ಜೊತೆನೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಫಸ್ಟ್ ಎಲ್ಲ ಓಪನ್ ಮಾಡ್ಬಿಟ್ಟು ಇಟ್ಕೊಳ್ತೀನಿ, ಯಾಕಂದ್ರೆ ಯಾವ್ಯಾವ್ದ್ರಲ್ಲಿ ಏನೇನಿದೆ ಅಂತ ನನ್ಗೂ ಗೊತ್ತಿಲ್ಲ. ಹಾಗಾಗಿ ಫಸ್ಟ್ ಎಲ್ಲಾನು ಓಪನ್ ಮಾಡಿ ಇಟ್ಕೊಳ್ತೀನಿ. ನೋಡ್ತಾ ಇರ್ಬೋದು ನೀವು, ಇದು ಗ್ಲಾಸ್ ಬೌಲು.
ನನ್ಗಂತೂ ಇದೆಲ್ಲ ಯಾವಾಗ ಓಪನ್ ಮಾಡ್ತೀನೋ ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದಾವೆ ಐಟಮ್ಸ್. ಹಾಗಾಗಿ ಇದೇ ತರ ದೊಡ್ಡ ಬೌಲ್ಸ್. ಎಲ್ಲಾನು ಸೆಟ್ ಸೆಟ್ ತಗೊಂಡಿರೋದು. ನನ್ಗೆ ಯಾವ್ದ್ ಬೇಕೋ ಅದ್ ಮಾತ್ರ ಸೆಟ್ ತಗೊಂಡಿದೀನಿ. ಇನ್ನ ಮಾಮೂಲಿಯಾಗಿ ಸಿಂಗ್ ಸಿಂಗಲ್ ಪೀಸ್ ತಗೊಂಡಿದೀನಿ. ಅದೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮ್ಗೆ? ಎಲ್ಲಾನು ನೋಡಿ ಬಬ್ಬಲ್ ರ್ಯಾಪ್ ಮಾಡಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಒಳಗಡೆನೂ ಅಷ್ಟೇ ನೋಡಿ, ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ನೋಡಿ, ಬಿಚ್ಚಲಿಕ್ಕೆನೆ ಬೇಜಾರಾಗ್ತಾ ಇದೆ ನಂಗೆ, ಅಷ್ಟು ಟೈಟ್ ಆಗಿ. ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂದ್ರೆ ಪ್ಯಾಕಿಂಗ್ ಮಾತ್ರ. ನೋಡ್ತಾ ಇರ್ಬೋದು ನೀವು, ಒಂದೊಂದು ಪೇಪರ್ ಕೂಡ ಎಷ್ಟು ಹಾಕಿದ್ದಾರೆ ಅಂತ ಹೇಳಿ. ಹಾಗೇನೆ ಬಬಲ್ ರ್ಯಾಪ್ ಕೂಡ ಮಾಡಿದ್ದಾರೆ. ಒಂದು ಚೂರು ಏನು ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಒಡೆದೋಗ್ಬಾರ್ದು ಅಂತ ಹೇಳಿ ಇದ್ರೊಳಗಡೆನು ಕೂಡ ಹಾಕಿದ್ದಾರೆ. ನನ್ಗಂತೂ ಇಷ್ಟು ಬಿಚ್ಚೆ ಸಾಕಾಗಾಯ್ತು ನೋಡಿ. ಇನ್ನು ಟೂ ಬಾಕ್ಸಸ್ ಇದೆ.
ಈ ತರ ಗ್ಲಾಸಸ್ ನೋಡ್ಬೋದು, ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಈ ತರ ಸುಮ್ನೆ ಬಿಚ್ಚಿದ್ರೆ ಪ್ಯಾಕಿಂಗ್ ಹಾಳಾಗುತ್ತೆ ಅಂತ ಹೇಳಿ ಇದೆಲ್ಲ ಈ ತರ ಗ್ಲಾಸಸ್. ಇದೆಲ್ಲ ಸೇಮ್ ಗ್ಲಾಸಸ್. ನಾನು ಒಂದು ಡಿಸೈನ್ ಈ ತರ ಒಂದು ಡಿಸೈನ್ ಇರೋದನ್ನ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಆಮೇಲೆ ಎಷ್ಟೆಷ್ಟು ಸ್ಪೇಸ್ ಇದೆ ಅಂತ ಹೇಳ್ತೀನಿ. ಸುಮ್ನೆ ಪ್ಯಾಕಿಂಗ್ ಎಲ್ಲ ಹಾಳಾಗುತ್ತೆ ಅಂತ. ಏನು ಅಂತಂದ್ರೆ ನಾವು ಬೇರೆ ಮನೆಗೆ ಹೋದಾಗ ಎಲ್ಲಾನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ನನ್ಗೆ ಒನ್ ಟೂ ಗ್ಲಾಸಸ್ ಅಷ್ಟು ಯೂಸ್ ಆಗುತ್ತೆ. ಹಾಗಾಗಿ ಆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಕೆಳಗಡೆನೆಲ್ಲ ಎತ್ತಿಟ್ಬಿಡೋಣ, ಬೇರೆ ಮನೆಗೆ ಹೋದಾಗ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಗೆ ಇಷ್ಟು ಓಪನ್ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು. ಹಾಗಾಗಿ ಇದೆಲ್ಲ ಸೇಮೆ ಈ ತರ ಈ ತರ ಗ್ಲಾಸಸ್. ಆ ಇದೆಲ್ಲ ಬಂದು ಮಾಮೂಲಿಯಾಗಿ ಈ ತರ ಗ್ಲಾಸಸ್ ಅಂಡ್ ಈ ತರ ಫೋರ್ ಸೆಟ್ ಇದೆ. ಮಾಮೂಲಿಯಾಗಿ ಇವೆಲ್ಲ ಕಪ್ಸ್. Oil filters.
ಇದೇನಂತ ಗೆಸ್ ಮಾಡ್ಬೋದು ಅನ್ಕೊಳ್ತೀನಿ ಶೇಪ್ ನೋಡಿದ್ರೆ. ನಾನೊಂದು ಫುಲ್ ಕಾಪಿ ಸೆಟ್ ನ ತರಿಸಿದೀನಿ. ಎಷ್ಟು ಯೂನಿಕ್ ಆಗಿದೆ ಗೊತ್ತಾ ನೋಡಿ. ಇನ್ನು ಡಿಸೈನ್ಸ್ ಇದೆ, ಬಟ್ ನಂಗಾದ್ರೆ ಇದೇ ಕಲರ್ ಇಷ್ಟ ಆಯ್ತು. ಅದು ನೋಡೋದಕ್ಕೂ ಕೂಡ ಶೈನಿ ಆಗಿ ತುಂಬಾ ಚೆನ್ನಾಗಿದೆ. ವಿಡಿಯೋದಲ್ಲಿ ಯಾವ ತರ ಕಾಣಿಸ್ತಿದೆ ಗೊತ್ತಿಲ್ಲ, ಆಮೇಲೆ ನಾನೆಲ್ಲ ಅರೇಂಜ್ ಮಾಡಿ ತೋರಿಸ್ತೀನಿ. ಇದನ್ನ ನೋಡೋಣ, ಅದ್ರಲ್ಲಿ ಅಷ್ಟಲ್ಲಿ ಓಪನ್ ಮಾಡ್ತೀನಿ. ಇದೆ ನನ್ಗೆ ಇಷ್ಟು ಓಪನ್ ಮಾಡ್ಲಿಕ್ಕೆ ಸಾಕಾಗ್ಬಿಡ್ತು. ಏನೋ ಒಂದು ಪೀಸು ಕೂಡ ಡ್ಯಾಮೇಜ್ ಆಗಿರೋದಿಲ್ಲ, ಯಾಕಂದ್ರೆ ಇಷ್ಟು ಸೇಫ್ಟಿ ಎಲ್ಲ ಮಾಡ್ಕೊಂಡು ಪ್ಯಾಕಿಂಗ್ ಮಾಡಿರೋದ್ರಿಂದ ಒಂದು ಗ್ಲಾಸ್ ಕೂಡ ಬ್ರೇಕ್ ಆಗೋದಿಲ್ಲ. ನನ್ಗೆ ಅದು ನೋಡ್ಲಿಕ್ಕಿಂತ ಇದೆಲ್ಲಾನು ಓಪನ್ ಮಾಡೇ ನನ್ಗೆ ಕೈ ನೋವು ಬಂದ್ಬಿಡ್ತು. ಈಗ ಇದನ್ನ ನಾನು ಏನಕ್ಕೆ ತಗೊಂಡೆ ಅಂತೆಲ್ಲ ಅಂದ್ರೆ ಆಮೇಲೆ ಹೇಳ್ತೀನಿ ನಾನು, ಓಕೆನಾ?
ನ್ಯೂಸ್ ಪೇಪರ್ ರಾಶಿ. ಇನ್ನೇನೇನೋ ಸ್ವಲ್ಪ ಇದೆ ಅಷ್ಟೇನೆ. ನೋಡಿ ಎಷ್ಟು ಚೆನ್ನಾಗಿ ರ್ಯಾಪ್ ಮಾಡಿದ್ದಾರೆ ಅಂತ. ಇಲ್ಲಿ ಫೋರ್ ಪೀಸಸ್ ಇದೆ, ಅದಕ್ಕೂ ರ್ಯಾಪ್ ಮಾಡಿ ಫೋರ್ ಪೀಸಸ್ ಸೇರ್ಸಿ ರ್ಯಾಪ್ ಮಾಡಿದ್ದಾರೆ. ನಂಗೆ ಕಾಮೆಂಟ್ ಅಲ್ಲಿ ತಿಳಿಸಿ ಇದು ಹೇಗಿದೆ ಅಂತ ಹೇಳಿ. ಒಂದು ಪರ್ಪಲ್ ಲ್ಯಾವೆಂಡರ್ ಕಲರ್ ಅಲ್ಲಿ ಇದೆ, ಇನ್ನೊಂದು ರೆಡ್ ಕಲರ್ ಅಲ್ಲಿ ಇದೆ. ಅನ್ಕೊಳ್ತೀನಿ. ಇವಾಗ ನಾನು ಎಲ್ಲ ನಾನು ನಿಮ್ಗೆ ಒಂದೇ ಸಲ ತೋರಿಸ್ತಾ ಇದ್ದೀನಿ. ಹಾಗಾಗಿ ಮೊದ್ಲು ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೀನಿ. ಈ ಕಿಚನ್ ಐಟಮ್ಸ್ ಎಲ್ಲ ಬಂದು ಗ್ಲಾಸ್ ಐಟಮ್ಸ್. ಇದನ್ನ ನಾನು ನಮ್ಮ ಮನೇಲಿ ಇಷ್ಟೊಂದು ಕಿಚನ್ ಐಟಮ್ಸ್ ಎಲ್ಲ ಇರ್ಲಿಲ್ಲ, ಗ್ಲಾಸ್ ಐಟಮ್ಸ್ ಎಲ್ಲಾನು. ಅದಕ್ಕಾಗಿ ಇಲ್ಲೇನೆ ಚಿಕ್ಕಪೇಟೆಯಲ್ಲಿ ಲೋಕಲ್ ಶಾಪ್ ಅಲ್ಲಿ ತಂದಿರೋ ಅಂತದ್ದು. ನಂಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಐಟಮ್ಸ್ ಬೇಕು ಅಷ್ಟು ಮಾತ್ರ ತಗೊಂಡ್ ಬಂದಿದ್ದೀನಿ. ಹಾಗಾಗಿ ನಿಮ್ ಜೊತೆನೂ ಕೂಡ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಇವಾಗ ಒಂದೊಂದೇ ಪೀಸ್ ನ ತೋರಿಸ್ತೀನಿ. ಈ ಪೀಸ್ ಬಂದು ಫುಲ್ ಗ್ಲಾಸ್ ಪೀಸ್, ಅಂದ್ರೆ ಸೆರಾಮಿಕ್ ಪೀಸ್ ತರ ಇದೆ ಇದು.
ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೂ ಯೂನಿಕ್ ಆಗಿದೆ. ನಾವ್ ಯಾವ್ದಾದ್ರು ರೆಸಿಪಿನ ಶೂಟ್ ಮಾಡ್ತಾ ಇರ್ತೀವಿ ನೋಡಿ, ಹಾಗಾಗಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಫೋರ್ ಪೀಸಸ್ ನ ತರಿಸ್ಕೊಂಡೆ. ಮೊದ್ಲಿಗೆ ಒಂದ್ ತಗೊಳ್ಳೋಣ ಅನ್ಕೊಂಡೆ, ಅದು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಫೋರ್ ಪೀಸಸ್ ನ ತಗೊಂಡೆ, ಚೆನ್ನಾಗಿರುತ್ತೆ, ವಿಡಿಯೋಗೂ ಚೆನ್ನಾಗ್ ಬರುತ್ತೆ ಅಂತೇಳಿ. ಇದು ಬಂದು ಸ್ವಲ್ಪ ಜಾಸ್ತಿನೇ ಆಯ್ತು ಪ್ರೈಸು. ನಾನು ಇದ್ರಲ್ಲೆಲ್ಲ ಪ್ರೈಸ್ ಎಲ್ಲಾನು ಮೆನ್ಷನ್ ಮಾಡಲ್ಲ, ಯಾಕಂದ್ರೆ ನಾನು ಲೋಕಲ್ ಶಾಪ್ ಅಲ್ಲಿ ತಂದಿರೋದ್ರಿಂದ ಇದ್ರದ್ದು ಲಿಂಕ್ ಆಗ್ಲಿ ಯಾವ್ದೇ ಆಗ್ಲಿ ಇಲ್ಲ. ಹಾಗಾಗಿ ಇನ್ನು ಇದು ಬಂದು ಕಾಫಿದು coffee set, coffee kettle, glasses ಮತ್ತೆ ಶುಗರ್ ಸೆಟ್ ಎಲ್ಲ ಬಂದಿದೆ. ಇದನ್ನು ಕೂಡ ನಾನು ತಗೊಂಡೆ. ಇನ್ನು ಇವಾಗ ತೋರಿಸ್ತಾ ಇರೋದು ಬಂದು ಇದು ನಾವು ಟೀನಾದ್ರೂ ಮಾಡ್ಕೊಬೋದು, ಬಿಸಿನೀರಾದ್ರೂ ಕಾಯಿಸ್ಕೊಬೋದು, ಎಲ್ರಿಗೂ ಗೊತ್ತೇ ಇದೆ. ಇವಾಗ ಜಾಸ್ತಿ ಟ್ರೆಂಡ್ ಆಗಿದೆ, ಅದೊಂದು ತರಿಸ್ಕೊಂಡಿದೀನಿ. ಇನ್ನು ಮಾಮೂಲಿಯಾಗಿ ಕೋನ್ ರೀತಿ ಇರೋ ಗ್ಲಾಸಸ್, ಇದ್ರ ಜೊತೆಗೇನೆ ನಾನು ಪೆಪ್ಪರ್ ಮತ್ತೆ ಸಾಲ್ಟ್ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸೆರಾಮಿಕಲ್ ಇದನ್ನ ತರಿಸ್ಕೊಂಡಿದೀನಿ. ಈ ಬೌಲ್ ಮಾತ್ರ ತುಂಬಾ ಚೆನ್ನಾಗಿದೆ, ನೀವು ಖಂಡಿತ ಒಂದ್ಸಲ ಎಲ್ಲಾದ್ರೂ ನೋಡಿದ್ರೆ ಬೈ ಮಾಡಿ. ಇನ್ನು ಇದು ಬಂದು ಆಯಿಲ್ ಕಂಟೈನರು, ಇದು ತುಂಬಾ ಚೆನ್ನಾಗಿದೆ ಆಯಿಲ್ ಕಂಟೈನರ್. ನಾನು ಹೆಂಗಿದೆ ಕ್ಲೀನ್ ಮಾಡೋದು ಅಂತ ಎಲ್ಲ ಕೇಳ್ದೆ ಶಾಪ್ ಅವ್ರ ಹತ್ರ, ಏನಿಲ್ಲ ಮಾಮೂಲಿಯಾಗಿ ನೀವು ಬಾಟಲ್ಸ್ ಎಲ್ಲ ಹೇಗ್ ವಾಶ್ ಮಾಡ್ತೀರಾ ವಾಶ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರು. ಇನ್ನು ಇದು ಮಾಮೂಲಿಯಾಗಿ ಶುಗರ್ ಎಲ್ಲ ನಾನು ಸರ್ವ್ ಮಾಡೋ ಬೌಲು. ಇದು ಆಗ್ಲೇ ಹೇಳ್ದಂಗೆ ಟೀ ಕಾಯಿಸೋ ಬೌಲ್ ಇದು. ನನ್ಗೆ ಕಪ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ಒಂದು ನಾಲ್ಕು ಕಪ್ಸ್ ಮತ್ತೆ ಸೂಪ್ ಬೌಲ್ ತಗೋಬೇಕಾಗಿತ್ತು. ಹಾಗಾಗಿ ಒಂದ್ ನಾಲ್ಕೈದು ಸ್ಪೂನು ಮತ್ತೆ ಡಿನ್ನರ್ ಸೆಟ್, ದೊಡ್ಡದು ಪ್ಲೇಟ್ ತಗೊಂಡಿಲ್ಲ, ಮೀಡಿಯಂ ಸೈಜ್ ಅಲ್ಲಿ ತಗೊಂಡಿದ್ದೀನಿ. ಇದು ಮೀಡಿಯಂ ಸೈಜ್ ಕಪ್ಸ್ ಮೂರ್ ಸೈಜ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ ಇದು ಬಂದು ಕಲರ್ ವೈಸ್ ಫೋರ್ ಪೀಸಸ್ ತಗೊಂಡಿದ್ದೀನಿ. ಇನ್ನು ಮಾಮೂಲಿಯಾಗಿ ಇದು ಗ್ಲಾಸ್ ಇದೆಲ್ಲ ಗೊತ್ತೇ ಇರುತ್ತೆ, ಇದನ್ನ ತಗೊಂಡಿದ್ದೀನಿ. ಇನ್ನ ಈ ತರ ಕಪ್ ಇದು ಏನಾದ್ರೂ ಸರ್ವ್ ಮಾಡಿದಾಗ ಚೆನ್ನಾಗ್ ಕಾಣಿಸುತ್ತೆ. ಇನ್ನು ಟೀ ಕಪ್ ಈ ತರ ಇದೆ. ಈಗ ತೋರಿಸ್ತೀನಿ ನೋಡಿ ಮನೆಯೆಲ್ಲ ಎಷ್ಟು ಮೆಸ್ಸಿ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಆಗಾಗೇನೆ ಬಿಸಾಕಿದೀನಿ. ತೋರಿಸ್ತೀನಿ ನೋಡಿ. ಇನ್ನು ಇದನ್ನೆಲ್ಲ ನಾನು ಓಪನ್ ಮಾಡಿದ್ನಲ್ವಾ, ಅದು ಇಷ್ಟೊಂದು ಪೇಪರ್ ಆಗಿತ್ತು, ಹಾಗೆ ನಿಮ್ಗೂ ತೋರ್ಸೋಣ ಅನ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನಗೆ ಏನೇನ್ ಬೇಕು ಅಂತ ಎಲ್ಲಾನು ಇಲ್ಲಿ ಸೈಡಲ್ಲಿ ಇಟ್ಕೊಂಡಿದೀನಿ. ಇಷ್ಟು ಬೇಕು ಎಲ್ಲಾನು ಒಂದು ಟೂ ಟೂ ಪೀಸಸ್ ಇಟ್ಕೊಂಡಿದೀನಿ. ಮಿಕ್ಕಿದೆಲ್ಲಾನು ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿದೀನಿ. ಆ ಮತ್ತೆ ನಾವು ಬೇರೆ ಮನೆಗೆ ಹೋದ್ರೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಕಬೋರ್ಡ್ ಎಲ್ಲ ಇಲ್ಲ ಅಲ್ಲ, ಸುಮ್ನೆ ಕೆಳಗಡೆ ಇಟ್ಕೊಂಡ್ರೆ ಒಡೆದೋಗ್ಬಿಡತ್ತೆ ಅಂತ ಹೇಳಿ ಆ ಇನ್ನ ಅಲ್ಲೇನೆ ಬಾಕ್ಸ್ಗೆ ನಾನು ನ್ಯೂಸ್ ಪೇಪರ್ ಎಲ್ಲಾನು ಹೇಗೆ ರ್ಯಾಪ್ ಮಾಡಿ ಕೊಟ್ಟಿದ್ರು, ಅಷ್ಟೊಂದು ಕ್ಲಿಯರ್ ಆಗಿ ರ್ಯಾಪ್ ಮಾಡಿಲ್ಲ, ನಂಗೆ ಹೇಗ್ ಬರುತ್ತೆ ಹಾಗೆ ರ್ಯಾಪ್ ಮಾಡಿ ಇನ್ನು ಅದೇ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ನಮ್ಮ ಮೇಲೆ ತೆಟ್ಬಿಡೋಣ, ಮಗುನು ಇದಾನಲ್ವಾ ಎಲ್ಲ ಒಡೆದಾಕ್ಬಿಡ್ತಾನೆ ಅಂತ ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಮೇಲೆ ತಿಟ್ಕೊಂಡ್ಬಿಡೋಣ, ಬೇರೆ ಮನೆಗೆ ಹೋದಾಗ ಕೆಳಗಡೆ ತಗೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ನಂಗೆ ಎಷ್ಟು ಬೇಕು ಅಷ್ಟೊಂದು ಮಾತ್ರ ನಾನು ಕೆಳಗಡೆ ಇಟ್ಕೊಂಡಿದೀನಿ. ಈ ತರ ರ್ಯಾಪ್ ಮಾಡಿದೀನಿ ನೋಡಿ. ಆ ನಂಗೆ ಅಷ್ಟೊಂದು ರ್ಯಾಪ್ ಮಾಡ್ಲಿಕ್ಕೆ ಬರ್ಲಿಲ್ಲ, ಆದ್ರೂನು ಪರವಾಗಿಲ್ಲ ಮಾಡಿದೀನಿ. ಇನ್ನ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಇದನ್ನ ಓಪನ್ ಮಾಡಿ ಇದನ್ನೆಲ್ಲ ವಿಡಿಯೋ ಮಾಡೋಷ್ಟೊತ್ತಿಗೆ ಒಂದು ತ್ರೀ ಅವರ್ಸ್ ಟೈಮ್ ಹಿಡೀತು. ಇನ್ನ ನನ್ಗೇನೇನ್ ಬೇಕೋ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ, ಒಂದ್ಸಲ ವಾಶ್ ಮಾಡಿ ಯೂಸ್ ಮಾಡೋಣ ಅಂತ. ಇನ್ನ ಬಟ್ಟೆ ಮಡ್ಚ್ಲಿಕ್ಕೂ ಕೂಡ ರಾಶಿ ಇತ್ತು.
ಇನ್ನ ಹಾಗೇನೆ ಅದನ್ನು ಕೂಡ ಮುಗಿಸ್ಕೊಬೇಕು. ಇನ್ನ ಇದು ಬಟರ್ ಸ್ಪೂನ್ ನಮ್ಮ ಮನೇಲಿ ಇತ್ತು, ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದೀನಿ. ಇದು ತುಂಬಾ ದಿನ ಆಗಿದೆ ನಾವು ಯೂಸ್ ಮಾಡಿ. ಇನ್ನ ಇದು ಬಂದು ಟಿಶ್ಯೂ ಹಾಕ್ಲಿಕ್ಕೆ ಅಂತ ತಗೊಂಡಿರೋ ಅಂತದ್ದು. ಮೇನು ನನ್ಗೆ ದೇವ್ರ ಮನೆಗ್ ಬೇಕು ಅಂತ ಅನ್ಬಿಟ್ಟೆ ತಗೊಂಡಿದ್ದು. ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೂ ಸಬ್ಸ್ಕ್ರೈಬ್ ಮಾಡಿ. Thank you.